For last few years ಏನು ನೋಡ್ಕೋತಾ ಬಂದೀವಿ that rural area ಒಳಗೆ ಜನ ಹೋಗಿ ವೋಟ್ ಮಾಡ್ತಾರೆ, but when it comes to urban cities, ಎಲ್ಲಿ ನಾವು ಹೇಳ್ತೀವಿ ಭಾಳ ಎಜುಕೇಟೆಡ್ ಮಂದಿ ಇದ್ದಾರೆ ಅಂತ ಹೇಳಿ, ಅಲ್ಲಿ ಜನ ಜಾಸ್ತಿ ವೋಟ್ ಮಾಡಂಗಿಲ್ಲ. They just kind of ignore that day ಅಂತ ಅನ್ಬೋದು. ಸೊ ಯಾಕೆ ನಿಮಗೆ ಹಿಂಗೆ ಅನಿಸ್ತದೆ? ಯಾಕೆ ಇದಾಗ್ಲಿಕ್ಕತ್ತದ? And to create awareness about it, how is the entire SVEEP committee working?
ಈಗ ಇದು ನಾವು ಏನಂತೀವಿ, ಅರ್ಬನ್ ಅಪತಿ ಅಂತೀವಿ.
Hmm hmm
ಇದು ಬರೀ ನಮ್ಮ ಧಾರವಾಡ ಒಳಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿದೆ, ಇಡೀ ದೇಶದಲ್ಲೇ ಇರುವಂಥದ್ದು.
hmm hmm
Metros generally city area, urban ಏರಿಯಾನಲ್ಲಿ ಜನ ಸ್ವಲ್ಪ ಆ ಒಂದು ಇನ್ವಾಲ್ವ್ಮೆಂಟ್ ಕಾಣಲ್ಲ. ರೂರಲ್ ಮಂದಿಗೆ they find government closer.
hmm Yeah.
Probably this is my ನನ್ನ ಅಸೆಸ್ಮೆಂಟ್.
<laughs>
ಅರ್ಬನ್ ಏರಿಯಾದಲ್ಲಿ ಅಷ್ಟು ಇಮಿಡಿಯೇಟ್ ನೆಸೆಸಿಟೀಸ್ಗೆ ಗವರ್ಮೆಂಟ್ ಕಾಣಲ್ಲ ಅಂತ ಕಾಣ್ತದೆ.
Maybe.
They don't relate. ಅದು ಏನಂತ ಗೊತ್ತಿಲ್ಲ.
Hmm
ನಾವು ಎಷ್ಟು ಸ್ವೀಪ್ ಆಕ್ಟಿವಿಟೀಸ್ ಮಾಡಿ ಟಿವಿನಲ್ಲಿ ಇಷ್ಟು ಬಂಬಾರ್ಡಿಂಗ್ ಆಗ್ತಾನೆ ಇರುತ್ತೆ.
hmm
ನಾವು ಈ ಥರ ರೇಡಿಯೋ ಸ್ಟೇಷನಲ್ಲಿ ಮಾತಾಡ್ತೀವಿ, ನ್ಯೂಸ್ ಪೇಪರ್ಸಲ್ಲಿ ಜಾಹೀರಾತುಗಳು ಬರ್ತಾ ಇರುತ್ತೆ, ಕ್ಯಾಂಡಿಡೇಟ್ಸ್ ಪರವಾಗಿ ನಾವುಗಳೂ ವೋಟ್ ಮಾಡಿ ಅಂತ ಹೇಳ್ತಾ ಇರ್ತೀವಿ.
ಹೌದು.
ಜಾಥಾಸ್, ರ್ಯಾಲೀಸು, ಮತ್ತು ನಮ್ಮ ಸ್ವಚ್ಛ ವಾಹಿನಿ ವೆಹಿಕಲ್ಸಲ್ಲಿ ದಿನ ಬೆಳಗಾದ್ರೆ ಅದನ್ನು ಹಾಕ್ತಾ ಇರ್ತೀವಿ.
ಹ್ಮ್.
ಆ್ಯಂಡ್ ಆದರೂ ಸ್ವಲ್ಪ ಇದಿದೆ. ಬಟ್ ಈ ಸರ್ತಿ I think there is a good improvement. Last time also, last MLA ಎಲೆಕ್ಷನ್ಸಲ್ಲೂ ನಮ್ಮದು ಸುಮಾರು ಮೂರ್ನಾಲ್ಕಷ್ಟು ಪರ್ಸೆಂಟೇಜ್ ಹೆಚ್ಚಾಗಿದೆ.
Yeah. ಹ್ಮ್ ಹ್ಮ್
ಈ ಸರ್ತಿನೂ we hope it will improve. Mainly ಏನು, ನಾವು ಓಣಿ ಓಣಿನಲ್ಲಿ ಹೋಗಿ ಒಂದು ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡೋದು.
ಹ್ಮ್
ನಮ್ಮ HDMC ವತಿಯಿಂದ ಒಂದು ಟ್ಯಾಬ್ಲೋ ಮಾಡಿದ್ದಾರೆ, ಒಂದು ಡಿಸ್ಪ್ಲೇ ವ್ಯಾನ್ ಮಾಡಿದ್ದಾರೆ.
ಹೌದು.
ಸೊ ಅದನ್ನು ಎವ್ರಿ ಸ್ಟ್ರೀಟಲ್ಲಿ ಓಡಾಡಿಸ್ತಿದ್ದಾರೆ, ಎಲ್ಲೆಲ್ಲಿ ಲೋ ವೋಟರ್ ಟರ್ನ್ಔಟ್ ಇದೆ ಅಲ್ಲಿ.
ಹ್ಮ್.
ಅದಲ್ಲದೆ ನಮ್ಮ SBM ವೆಹಿಕಲ್ಸಲ್ಲಿ ಮಾಡ್ತಾ ಇದ್ದೀವಿ.
ಹ್ಮ್
ಸೊ ನಮ್ಮ ಏನು BLOs ಇದ್ದಾರೆ, block level officers, they are in charge of the ಮತಗಟ್ಟೆ.
officers. ಓಕೆ.
ಅವರು they are in charge. ಅವ್ರೇನು ಮಾಡ್ತಿದ್ದಾರೆ, ಅವ್ರ ಕೈಲಿ ಮನೆ ಮನೆಗೆ ಹೋಗಿ ವೋಟರ್ ಸ್ಲಿಪ್ ಕೊಡೋದಾಗಲಿ, ವೋಟರ್ ಗೈಡ್ ಅಂತ ಒಂದು 8 ಪೇಜ್ದು ಒಂದು ಗೈಡ್ ಇದೆ, ಅದು ಕೊಡೋದಾಗಲಿ, ಮತ್ತು ನಾವು ಲೋ ವೋಟರ್ ಟರ್ನ್ಔಟಲ್ಲಿ ಒಂದು ಆಮಂತ್ರಣ ಪತ್ರ ಮಾಡಿದ್ದೀವಿ, ಅದನ್ನು ಹೋಗಿ ಕೊಡೋದು.
ಹ್ಮ್ ಹ್ಮ್
ಸೊ ವಾರ ವಾರ ಒಂದ್ಸಲ ಹೋಗಿ ಕೊಟ್ಟು ಕೊಟ್ಟು ಅವರಿಗೆ ಒಂದು ಮನವರಿಕೆ ಮಾಡೋದಕ್ಕೆ ಈ ಥರ ಪ್ರಯತ್ನಗಳು ಮಾಡ್ತಾ ಇದ್ದೀವಿ.
ನೈಸ್. ಹ್ಮ್. <laughs> ಮನೆ ನಮ್ಮದೇ ಡೆವಲಪ್ಮೆಂಟ್ ಸಂಬಂಧ ಇಷ್ಟು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ಬೇಕಾಗ್ಲಿಕತ್ತದ. ಸೊ ಆಲ್ಸೋ ನಂದು ಇನ್ನೊಂದು ಕ್ವೆಶನ್ ಏನಂತಂದ್ರೆ, ವಿಜುವಲಿ ಇಂಪೇರ್ಡ್ ಜನ ಇರ್ತಾರ ಅಥವಾ ಡಫ್ ಅಂಡ್ ಡಮ್ ಆಗಿರ್ಬೋದು. ಸೊ ಇವರಿಗೆ ಯಾವ ರೀತಿಯ help at the polling booths ಇರ್ತದ? So how will they be assisted?
ಈಗ ನಮ್ಮಲ್ಲಿ ಏನು ಮಾಡ್ತಿದ್ದೀವಿ, assured minimum facilities, AMF ಅಂತ ಕರಿತೀವಿ.
Hmm
ಸೊ ಇದರಲ್ಲಿ ಇಷ್ಟು ಮಿನಿಮಮ್ ಫೆಸಿಲಿಟೀಸ್ ಇರಲೇಬೇಕು ಅಂತ ಒಂದು ಕಂಡೀಷನಲ್ಲಿ ನಾವು ಎಲ್ಲ ಕಡೆ ಇದನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ.
hmm hmm
It could be good drinking water, ಮತ್ತು ಶೇಡ್, ವೇಟಿಂಗ್ ರೂಮ್ ಇರ್ಬೋದು, ಅಥವಾ ಟಾಯ್ಲೆಟ್ಸ್ ಇರ್ಬೋದು, ಹಾಗೆ ಕ್ಯೂ ಮ್ಯಾನೇಜ್ಮೆಂಟ್ ಇರ್ಬೋದು, ಇಲ್ಲ ಏನೋ ಈವನ್ ಫ್ಯಾನ್ಸ್, because ಸಮ್ಮರಲ್ಲಿ ಆಗುತ್ತಲ್ಲ, Fans ಆಗಲಿ, ಮತ್ತು ಮಕ್ಕಳನ್ನ ಕರ್ಕೊಂಬಂದರೆ ಅವರಿಗೆ
hmm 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 Yeah, summers, true.
ಏನು ದಿಸ್ ಆಟಿಕೆಗಳು, ಅದನ್ನ ಹತ್ರ ಕ್ರೆಚ್ ಮಾಡುವಂಥದ್ದು ಲ್ಯಾಕ್ಟೇಟಿಂಗ್ ಮದರ್ಸ್ಗೆ.
ಹ್ಮ್ ಓ.
ಸೊ ಈ ಥರ ಎಲ್ಲ ಸುವ್ಯವಸ್ಥಿತವಾಗಿ ಮಾಡ್ತಾ ಇದೀವಿ.
ಹ್ಮ್
ವೀಲ್ ಚೇರ್ಸ್ ಪ್ರೊವೈಡ್ ಮಾಡ್ತೀವಿ.
ಹ್ಮ್ ಹ್ಮ್
We have volunteers to take the people inside.
Okay.
ಸ್ವಲ್ಪ ಸೀನಿಯರ್ ಸಿಟಿಸನ್ಸ್ ಕೆಲವರು ಮತಗಟ್ಟೆಗೆ ಬರ್ತಾರೆ, ಬಟ್ ಓಡಾಡೋಕ್ಕಾಗಲ್ಲ ಅಂತ ಹೇಳಿ ಅವರು ಯೂಸ್ ಮಾಡ್ಬೋದು ವೀಲ್ ಚೇರ್ಸ್.
ಹ್ಮ್ ಹ್ಮ್ ಹಾ, ಆಗಲ್ಲ.
ನಮ್ಮ ವಾಲಂಟಿಯರ್ಸ್ ಇರ್ತಾರೆ.
ಹ್ಮ್ ಹ್ಮ್
ರ್ಯಾಂಪ್ಗಳಿದೆ, ಇಲ್ಲ ರೇಲಿಂಗ್ ಇಟ್ಕೊಂಡು ಹೋಗುವಂಥದ್ದು, ಮತ್ತೆ ಬ್ರೈಲ್ ಇಂಟರ್ಪ್ರಿಟರ್ಸ್ ಇದ್ದಾರೆ.
ಹ್ಮ್ ಓಕೆ.
ಸೊ ಇವೆಲ್ಲ ನಾವು ವ್ಯವಸ್ಥಿತವಾಗಿ ಮಾಡ್ತಾ ಇದೀವಿ. ಎಲ್ಲ ಮತ ಬೂತ್ಗಳಲ್ಲೂ ಇದು ನಿಮಗೆ ಕಾಣುತ್ತೆ.
ಹ್ಮ್ ಹ್ಮ್
ಅದಲ್ಲದೆ ಒಂದು ಸ್ಪೆಷಲ್ ಅಟ್ರಾಕ್ಷನ್, ಸ್ಪೆಷಲಿ ಅರ್ಬನ್ ಏರಿಯಾದಲ್ಲಿ ನಾವು ಈ ಸ್ಪೆಷಲ್ ಬೂತ್ಸ್ ಅಂತ ಮಾಡ್ತಾ ಇದೀವಿ.
ಹ್ಮ್
ಸಖಿ booth, where it is completely manned by women, ಮತ್ತು PWD booth, where it is manned by differently abled polling staff.
okay. Hmm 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 hmm
Youth booth, ಎಲ್ಲ ಯಂಗ್ಸ್ಟರ್ಸ್ ಹಾಗೆ ಅವರು ಪೋಲಿಂಗ್ ಪಾರ್ಟಿನಲ್ಲಿ ಇರ್ತಾರೆ.
Nice.
ಹಾಗೆ ಒಂದು ಥೀಮ್, ಎಥ್ನಿಕ್ ಒಂದು ಬೂತು, ಒಂದು ಥೀಮ್ ಬೂತು.
Oh,
ಸೊ ಈ ಥರ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯನ್ಸಿನಲ್ಲಿ ಒಂದೊಂದು ಅಂತ.
nice.
ಸಖಿ ಬೂತ್ ಮಾತ್ರ ಐದು ಇರುತ್ತೆ, ಉಳಿದಿದ್ದೆಲ್ಲ ಒಂದೊಂದು ವೆರೈಟಿ ಇರುತ್ತೆ.
Okay. ಹ್ಮ್ ಹ್ಮ್
ಸೊ ಇದನ್ನು ಒಂದು ಆಕರ್ಷಣೆ, ಒಂದು ಏನಿದೆ ನೋಡೋಣ, ಕ್ಯೂರಿಯಾಸಿಟಿ.
ಯಾ, ಏನೋ ಒಂದು ಹೊಸದು ಮಾಡಬಹುದು ಅಂತ ಹೇಳಿ.
ಹೌದು, just to create one curiosity, ಯಾವಾಗ ಹೋಗಿ ಜನ ವೋಟ್ ಮಾಡಲಿ ಅಂತ ಹೇಳಿ.
ಹ್ಮ್ ಯೂಶ್ವಲಿ ನಾವೆಲ್ಲ ಹೇಳ್ತೀವಿ ಸೋಷಿಯಲ್ ಮೀಡಿಯಾಯಿಂದ ಬಹಳ ಕೆಟ್ಟ ಪ್ರಭಾವಗಳಾಗ್ತಾವ ಅಂತ ಹೇಳಿ. ಬಟ್ do you think ಈ ಒಂದು ಸೋಷಿಯಲ್ ಮೀಡಿಯಾನಾಗ ನಾನು ವೋಟ್ ಮಾಡೀನಿ ಅಂತ ತೋರಿಸ್ಲಿಕ್ಕಾದ್ರೂ at least people come and vote ಅಂತ ಹೇಳಿ, do you think that happens?
Definitely. In fact ಅದು ಒಂದು ಕಾಂಪಿಟೇಷನ್ ಹಾಕ್ತಾ ಇದೀವಿ, who will get maximum likes and shares, ಅವ್ರಿಗೆ ಒಂದು Price ಕೊಡೋಣ ಅಂತ ಹೇಳಿ ಅದನ್ನು ಅನೌನ್ಸ್ ಮಾಡ್ತಾ ಇದೀವಿ.
Hmm hmm <laughs> oh, nice. Hmm hmm hmm
ಅಂಡ್ ಸೆಲ್ಫಿ ವಿಡಿಯೋಸ್ ಹೇಳಿದೀವಿ.
hmm hmm
ಇದರಿಂದ ಬಹಳಷ್ಟು ಜನ they are sending us videos.
oh
So ಅದನ್ನ ಅಂದ್ರೆ ಧಾರವಾಡ ಮಂದಿ ವೋಟ್ ಮಾಡಿ ಅಂತ ಪ್ರಚಾರ ಮಾಡೋದಕ್ಕೆ.
hmm okay.
So ಯಾರಿಗೆ ಹೆಚ್ಚು ಲೈಕ್ಸು ಶೇರ್ಸು ಆಗುತ್ತೆ ಅವರಿಗೆ ಪ್ರೈಸ್ ಕೊಡೋಣ ಅಂತ ಹೇಳಿ.
So even social media has, because I think ಇವತ್ತಿನ generation it is very important to include social media.
<laughs> ಹೌದು.
ಆಲ್ಸೋ ಇನ್ನೊಂದು ಏನಂತಂದ್ರೆ, ಈಗ ಈ ಒಂದು ಎಂಟೈರ್ ಪ್ರೊಸೀಜರ್ ಏನಿರುತ್ತೆ, it's a long procedure and a very hectic one to say. ಅಂಥದ್ರೊಳಗೆ ಜನ they don't follow the proper model code of conduct sometimes. ಸಿಟ್ಟಿಗೆ ಹೇಳ್ತಾರೆ, ನಾವ್ ಯಾಕೆ ನಮ್ಮ ಸ್ಟೋರನ್ನು ಕ್ಲೋಸ್ ಮಾಡಬೇಕು, ನಾವೇನು ರಾಂಗ್ ಮಾಡ್ಲಿಕತ್ತಿಲ್ಲ ಅಂತ. ಸೊ ಅವ್ರಿಗೆ ಏನು ಮೆಸೇಜ್ ಕೊಡ್ಬೇಕು ಅನ್ಕೊಂಡ್ರಿ for people who don't understand that ಇದು ನಮ್ಮ ಕರ್ತವ್ಯ ಅಂದ್ರೆ ವೋಟಿಂಗ್ ಅಷ್ಟೇ ನಮ್ಮ ಜವಾಬ್ದಾರಿ ಅಲ್ಲ, but even following the model code of conduct is ನಮ್ಮ ಒಂದು ಜವಾಬ್ದಾರಿ ಆಸ್ ಅ ಸಿಟಿಸನ್. ಸೊ ಅವ್ರಿಗೆ ಏನೊಂದು ಸಂದೇಶ ಕೊಡ್ತೀರಾ?
Moral code of conduct is actually it is a common understanding of transparent, fair practices among political parties and the Election Commission of India.
hmm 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 Hmm
So it is a guidelines on how the political parties have to conduct themselves.
Hmm
So ಇದರಡಿ ಏನು ಮಾಡ್ತೀವಿ, ಈ ಆಮಿಷಗಳು ಕೊಡೋದಾಗ್ಲಿ ಅಥವಾ you see, the party in government has the advantage of having announced all these programs.
Hmm hmm
So opposition ಪಾರ್ಟಿಗೂ same, opposition party or even independents ಅವ್ರಿಗೂ ಸೇಮ್ ಫುಟ್ಟಿಂಗಲ್ಲಿ ಇರಬೇಕು ಅಂತ ಹೇಳಿ ಈ ಟೈಮಲ್ಲಿ ನಾವು ಹೊಸ ಕಾರ್ಯಕ್ರಮಗಳಾಗಲಿ ಮತ್ತು ಸರ್ಕಾರದಲ್ಲಿರೋರ್ದಾಗಲಿ ಯಾರ್ದು ಒಂದು ಪಬ್ಲಿಸಿಟಿ, ಒಂದು ಫೋಟೋಸ್ ಎಲ್ಲೋ ಡಿಸ್ಪ್ಲೇ ಆಗೋದು, ಇದನ್ನೆಲ್ಲ ತೆಗೆದು ಬಿಡ್ತೀವಿ.
hmm ಹ್ಮ್ ಹ್ಮ್ ಹ್ಮ್
So this is adhering to moral code of conduct. So ಇದು ಯಾರಾದರೂ ಜನಗಳು ಕಂಡ್ರೆ they can upload in cVIGIL app.
Okay.
ಅದರಲ್ಲಿ ಫೋಟೋ ಹಾಕಲಿಕ್ಕೆ ಮತ್ತು ವಿಡಿಯೋ, 2 ಮಿನಿಟ್ ವಿಡಿಯೋ ಮಾಡೋಕ್ಕೆ ಅವಕಾಶ ಇದೆ. ಅದು it capture the lat long and it is the commitment from the Election Commission.
hmm hmm.
Within 100 minutes it will be addressed. One team will reach that place within 100 minutes and that will be addressed.
Okay.
So ಹೀಗೆ this is a moral code of conduct.
Okay.
ಈಗ ಇದು ವೋಟ್ ಮಾಡೋದ್ರ ಬಗ್ಗೆ ಹೇಳೋದಾದರೆ, ಅದು maintaining our democracy, nurturing it and keeping it healthy and active ನಮ್ಮ ಎಲ್ಲರ ಜವಾಬ್ದಾರಿ.
hmm. ಹೌದು.
It is our duty to protect our own democracy, ಯಾಕೆಂದರೆ it is our own rule by our we rule ourselves through our elected representatives.
hmm. yeah.
So ನಮ್ಮೆಲ್ಲರದು contribution ಇದಕ್ಕೆ ಭಾಳ important. Every vote is precious and every vote matters. ಇದು ಇನ್ಕ್ಲೂಸಿವ್ ಎಲೆಕ್ಷನ್ ಆಗಬೇಕು ಅಂತ ಹೇಳಿ ಈ ಎಲ್ಲ ಸಪೋರ್ಟ್ ಸಿಸ್ಟಮ್ ಎಲ್ಲ ಮಾಡ್ತಾ ಇರೋದು.
ಹ್ಮ್ ಹ್ಮ್.
ಸೊ ಇದು ನಮ್ಮ ಕರ್ತವ್ಯ. ಆದ ಕಾರಣ ಪ್ರತಿಯೊಬ್ಬರು ಹೋಗಿ ವೋಟ್ ಮಾಡಲೇಬೇಕು ಅಂತ I appeal to each and every one.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM. ಮಸ್ತ್ ಮಜಾ ಮಾಡಿ.